ಸಂಪುಷ್ಟಿ ಚಾನಲಿಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಹಾಗಲಕಾಯಿಯದು ಒಂದು ಸುಲಭವಾದಂತಹ ಆಹಾರ ಪದಾರ್ಥ ಮಾಡಲಿಕ್ಕೆ ಹೇಳ್ಕೊಡ್ತೇನೆ. ಇದು ನೀವು ತಂಬಳಿಯ ರೀತಿಯಲ್ಲಿ ಅದನ್ನು ಕುಡಿಲಿಕ್ಕೂ ಉಪಯೋಗ ಮಾಡ್ಬೋದು ಅಥವಾ ಊಟಕ್ಕೂ ರೆಡಿ ಮಾಡ್ಬೋದು. ಬಹಳ ಸುಲಭವಾಗಿ ಮಾಡಬಹುದಾದದ್ದು. ತೆಂಗಿನಕಾಯಿ ಹಾಕಿಯೂ ಮಾಡ್ಬೋದು, ಹಾಕದೆಯೂ ಮಾಡ್ಬೋದು. ನಾನಿವತ್ತು ತೆಂಗಿನಕಾಯಿ ಹಾಕದೆ ಮಾಡಿ ತೋರಿಸ್ತೇನೆ. ತೆಂಗಿನಕಾಯಿ ಹಾಕದೆ ಮಾಡುವಾಗ ನೀವು ಒಳ್ಳೆ ಮೊಸರನ್ನು ತಗೊಳ್ಬೇಕಾಗ್ತದೆ. ಸಿಹಿ ಮೊಸರು, ನಾವು ಗಟ್ಟಿ ಮೊಸರು ಇರ್ತದಲ್ಲ, ಅದನ್ನೇ ತಗೊಳ್ಬೇಕು. ನೀವು ತೆಂಗಿನಕಾಯಿ ಹಾಕಿ ಮಾಡೋದಾದರೆ ನೀವು ಮಜ್ಜಿಗೆ ತಗೊಂಡ್ರು ನಡೀತದೆ. ಓಕೆ, ಈಗ ಈ ಹಾಗಲಕಾಯಿ ದೇಹಕ್ಕೆ ತುಂಬ ಆರೋಗ್ಯಕರವಾದಂತಹ ಆಹಾರ ಇದು. ಇದ್ರದ್ದು ಇದು ಇದು ಕಹಿ ರುಚಿ ಇರ್ತದೆ, ಆದರೆ ಎಲ್ಲರೂ ಇಷ್ಟಪಡ್ತಾರೆ ಇದನ್ನಲ್ವಾ. ಇದಕ್ಕೆ ಬೆಲ್ಲ ಹಾಕದೆ ಮಾಡಿದರೆ ತುಂಬ ಒಳ್ಳೆಯದು. ಬೆಲ್ಲ ಹಾಕಿಯೂ ನೀವು ಮಾಡ್ಕೊಳ್ಬೋದು. ಇದರಲ್ಲಿರುವಂತಹ ಈ ಕಹಿ ಅಂಶದಿಂದಾಗಿ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್, ಅದೇ ರೀತಿ ಶುಗರ್ ಎರಡಕ್ಕೂ ಇದು ತುಂಬ ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ ಒಳ್ಳೆಯದು. ಅದೇ ರೀತಿ ಹಾರ್ಟ್ ಅಟ್ಯಾಕ್ ಆಗದಿದ್ದ ಹಾಗೆ ನೋಡ್ಕೊಳ್ಳಿಕ್ಕೂ ಇದು ಬಹಳ ಸಹಕಾರಿ ಅಂತ ಹೇಳ್ತಾರೆ. ಇದರಲ್ಲಿ ಪೊಟ್ಯಾಸಿಯಂ ಸಾಕಷ್ಟು ಪ್ರಮಾಣದಲ್ಲಿದೆ. ಅದರ ಜೊತೆಗೆ ಇದು ಕ್ಯಾಲ್ಸಿಯಂ ನಮ್ಮ ದೇಹಕ್ಕೆ ಹೀರಿಕೊಳ್ಬೇಕಲ್ಲ, ಅಂಥದಕ್ಕೂ ಇದು ಸಹಾಯ ಮಾಡ್ತದೆ. ಹಾಗಾಗಿ ಇದು ದೇಹಕ್ಕೆ ಒಳ್ಳೆಯದಾದ ಕಾರಣ. ಆದರೂ ಒಂದು ನೆನಪಿಟ್ಕೊಳ್ಳಿ, ಗರ್ಭಿಣಿಯರು ಇದನ್ನು ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಇದು ಗರ್ಭಾಶಯವನ್ನು ಅದು ಉತ್ತೇಜಿಸ್ತದೆ. ಉತ್ತೇಜಿಸ್ತದೆ ಅಂದರೆ ಏನು, ಅಲ್ಲಿ ಡೆಲಿವರಿ ಪ್ರಾಬ್ಲಮ್ಗಳು ಸ್ವಲ್ಪ ಬರ್ಬೋದು. ಅದಕ್ಕೋಸ್ಕರ ಆದಷ್ಟು ಮಾಡಿ ಅವರಿಗೆ ಕೊಡದೇ ಇರೋದು ಒಳ್ಳೆಯದು. ತುಂಬ ಆಸೆ ಮಾಡ್ತಾರೆ ಅಂದರೆ ಸ್ವಲ್ಪ ನಕ್ಕಿಕೊಳ್ಳಿಕ್ಕೆ ಕೊಡ್ಬೋದು, ಅದು ಬಿಟ್ಟು ಪಲ್ಯ ಎಲ್ಲ ಮಾಡಿಕೊಂಡು ತಿನ್ನಲಿಕ್ಕೆ ಕೊಡೋದು ಬೇಡ. ಇದೀಗ ನಾನು ಇವತ್ತು ನೀವು ಹಸಿ ತಗೊಳ್ಳೋದಾದರೆ, ಅಂದರೆ ಹಸಿ ಹಾಗಲಕಾಯಿ ನಿಮ್ಮ ಹತ್ರ ಇರೋದು ಅಂತಾದರೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಳ್ಳಗೆ ಕಟ್ ಮಾಡಿಕೊಂಡು ಅಥವಾ ಸಣ್ಣಕ್ಕೆ ಹೆಚ್ಚಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಅಥವಾ ನಿಮಗೆ ಮಾರ್ಕೆಟಲ್ಲಿಯೂ ಸಿಗ್ತದೆ, ಅಥವಾ ನೀವು ಕೂಡ ಮಾಡ್ಕೊಳ್ಬೋದು ಸುಲಭವಾಗಿ. ಇಲ್ಲಿ ಒಣಗಿದ ಹಾಗಲಕಾಯಿ ಇದೆ, ಮಾರ್ಕೆಟಲ್ಲಿ ಸಿಗ್ತದೆ ಇದು. ಸಾಮಾನ್ಯವಾಗಿ ಮೇಳಗಳೆಲ್ಲ ಇರ್ತದಲ್ಲ, ತರಕಾರಿ ಮೇಳಗಳಿರ್ತದಲ್ಲ, ಅಲ್ಲೆಲ್ಲ ಸಿಗ್ತದೆ. ಅಂಥ ಸಂದರ್ಭದಲ್ಲಿ ಖಂಡಿತವಾಗಿ ಒಂದು ಪ್ಯಾಕೆಟ್ ತಂದು ಇಟ್ಕೊಳ್ಳಿ. ಇದು ಒಂದು ವರ್ಷಗಟ್ಟಲೆ ಆದರೂ ಇದು ಹಾಳಾಗೋದಿಲ್ಲ, ಚೆನ್ನಾಗಿರ್ತದೆ. ಇದು ಇದು ಮಾಡಿದರೆ ತುಂಬ ಈಸಿಯಾಗಿ ಮಾಡ್ಬೋದು. ಇದನ್ನು ಒಗ್ಗರಣೆಗೆ ಹಾಕ್ಕೊಂಡ್ರಾಯಿತು, ತುಂಬ ಈಸಿ. ನಿಮಗೆ ಸಿಗುವುದಿಲ್ಲ ಅಂತಾದರೆ ಹಾಗೆ ಮಾಡ್ಬೋದು. ಅಥವಾ ನೀವು ಮನೆಯಲ್ಲಿ ಮಾಡಿಕೊಳ್ಬೇಕು ಅಂತ ಇದ್ದರೆ ಆ ಥರದ್ದು ತುಂಬ ಸುಲಭವಾಗಿ ಮಾಡ್ಬೋದು. ಈಗ ನಮಗೆ ಮಂಗಳೂರಿನಂತಹ ಪ್ಲೇಸಲ್ಲಿ ನಮಗೆ ಒಂದು ಚೆನ್ನಾಗಿರುವಂತಹ ಬಿಸಿಲು ಸಿಕ್ಕಿದ್ರೂ ಸಾಕಾಗ್ತದೆ, ಅಥವಾ ಎರಡು ಬಿಸಿಲಿಗೆ ಹಾಕಿದರೆ ಸಾಕು. ಅಂದರೆ ಎರಡು ದಿವಸದ ಬಿಸಿಲಿಗೆ ಹಾಕಿದರೆ ಧಾರಾಳ ಸಾಕು, ಒಂದು ವರ್ಷದ ಮಟ್ಟಿಗೆ ಅದು ಹಾಳಾಗೋದಿಲ್ಲ. ನಾನು ಆ ರೀತಿ ಮಾಡಿಟ್ಕೊಳ್ತೇನೆ. ಅಂದರೆ ಹಾಗಲಕಾಯಿ ಒಂದು ಎರಡು ಮೂರು ಜಾಸ್ತಿ ತಂದಿರ್ತೇವೆ ನಾವೆಲ್ಲ. ತೆಳ್ಳಗೆ, ಎಷ್ಟು ತೆಳ್ಳಗೆ ಸಾಧ್ಯವೋ ಅಷ್ಟು ತೆಳ್ಳಗೆ ಇದನ್ನು ಕಟ್ ಮಾಡಿಕೊಳ್ಳಿ. ನೀವು ಉಪ್ಪು ಮಿಕ್ಸ್ ಮಾಡಿಯೂ ಒಣಗಿಸ್ಬೋದು ಅಥವಾ ಹಾಗೆಯೂ ಒಣಗಿಸ್ಬೋದು, ಏನು ತೊಂದರೆ ಇಲ್ಲ, ಹಾಗೆ ಕೂಡ ಒಣಗಿಸ್ಬೋದು. ಒಣಗಿಸುವಾಗ ನೀವು ಮಾತ್ರ ಒಂದು ಸ್ಟೀಲ್ ಬಟ್ಲಿನ ಮೇಲೆ ಒಂದು ಈ ರೀತಿ ಟ್ರೇಸಿಂಗ್ ಪೇಪರು ಅಥವಾ ತೆಳ್ಳಗೆ ಬಟ್ಟೆ ಏನಾದರೂ ಹರಡಿಟ್ಟುಕೊಂಡು ಅದರ ಮೇಲೆ ಹಾಕಿ. ಯಾಕಂದರೆ ಅದು ತೆಳ್ಳಗೆ ಅದು ಒಣಗಿದಾಗ ಅದು ಮತ್ತೆ ಆಚೆ ಈಚೆ ಹಾರಿ ಬಿದ್ದು ಹೋಗ್ತದೆ. ಅದಕ್ಕೋಸ್ಕರ ಗಾಳಿಗೆ ಕೂಡ ಹಾರುವಷ್ಟು ಹಗುರ ಆಗ್ತದೆ ಅದು. ಅದಕ್ಕೋಸ್ಕರ ನೀವು ಸ್ವಲ್ಪ ಬಟ್ಲಿನಂಥದ್ದು ತಗೊಳ್ಳಿ, ಪ್ಲೇಟು, ಅದರಲ್ಲಿ ನೀವು ಚೆನ್ನಾಗಿ ಇದನ್ನು ನೀಟಾಗಿ ಹರಡಿಕೊಳ್ಳಿ. ತೆಳ್ಳಗೆ ಕಟ್ ಮಾಡ್ತೀರಲ್ಲ, ಈ ರೀತಿ ಹರಡಿಕೊಂಡು ಬಿಸಿಲಿಗೆ ಇಟ್ಟರೆ ಆಯಿತು, ಏನು ಸಮಸ್ಯೆ ಇಲ್ಲ. ಆರಾಮ್ಸೆ ಇದು ಎರಡು ಬಿಸಿಲಿಗೆ ತುಂಬ ಚೆನ್ನಾಗಿ ಒಣಗ್ತದೆ, ಗರಿ ಗರಿ ಆಗ್ತದೆ. ನಾನೀಗ ತೋರಿಸಿದ್ನಲ್ಲ, ಈ ರೀತಿ ಆಗ್ತದೆ ಅದು ಒಣಗಿ ಈ ರೀತಿ ಸಣ್ಣ ಸಣ್ಣ ರಚನೆ ಆಗ್ತದೆ. ಹಾಗಾಗಿ ನೀವು ಫ್ರೈ ಮಾಡಲಿಕ್ಕೆ ಹಾಕುವಾಗೆಲ್ಲ ನೀವು ಈಗ ಒಂದು ಇಬ್ಬರಿಗೆ ಮಾಡೋದಾದರೆ ನೀವು ಒಂದಿಷ್ಟು ಕೈಯಲ್ಲಿ ಇಷ್ಟು ತಗೊಳ್ತೀರಲ್ಲ, ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಸಾಕು ನಾನೀಗ ಹೇಳುವಂತಹ ಡಿಶ್ಶಿಗೆ. ಓಕೆ, ಅದೀಗ ನೋಡುವಾಗ ನಿಮಗೆ ಅಷ್ಟು ಖಂಡಿತ ಅಲ್ಲ, ಅದು ಒಣಗಿದಾಗ ತುಂಬ ಕಡಿಮೆ ಆಗ್ತದೆ. ಕಡಿಮೆ ಆಗ್ತದೆ ಅಂದರೆ ಅಷ್ಟು ಪ್ರಮಾಣದಲ್ಲಿ ಇದ್ದೇ ಇರ್ತದಲ್ಲ, ಹಾಗಾಗಿ ನೀವು ಒಗ್ಗರಣೆ ಹಾಕುವಾಗ ಕೈಯಲ್ಲಿ ಒಂದಿಷ್ಟು ತಗೊಂಡು ಹಾಕಿದರೆ ಸಾಕಾಗ್ತದೆ. ಓಕೆ, ಈಗ ನಾನು ಫ್ರೆಶ್ ಇದ್ದದ್ದನ್ನು ತುರಿದು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಅದನ್ನು ಚೆನ್ನಾಗಿ ಈಗ ನಾನು ಒಂದು ಇಡೀ ತಗೊಂಡಿದ್ದೇನೆ. ಇದರಲ್ಲಿ ಎಳೆಯದಾಗಿದ್ದರೆ ನೋಡಿ ಬೀಜ ಈ ಥರ ನಿಮಗೆ ಗೊತ್ತಾಗ್ತದೆ, ತುಂಬ ಗಟ್ಟಿ ಇಲ್ಲ, ಈ ರೀತಿ ನಿಮಗೆ ಕೈಯಲ್ಲಿ ಕಟ್ ಮಾಡಲಿಕ್ಕಾಗ್ತದೆ ಅಂತಾದರೆ ನೀವು ಬೀಜ ಸಹಿತವಾಗಿಯೇ ತಗೊಳ್ಳಿ. ಅದು ಕೂಡ ಒಂಥರ ಫ್ರೈ ಮಾಡಿ ಅದನ್ನು ಅದಕ್ಕೆ ಹಾಕಿ ತಿನ್ನುವಾಗ ಅದು ಬಾಯಿಗೆ ಸ್ವಲ್ಪ ಸಿಕ್ಕಿದರೆ ಅದು ರುಚಿ ಆಗ್ತದೆ. ಓಕೆ, ತುಂಬ ತೆಳ್ಳಗೆ ಕಟ್ ಮಾಡಿಕೊಳ್ಬೇಕು, ಬೀಜ ಸಹಿತ ತೆಳ್ಳಗೆ ಕಟ್ ಮಾಡಿಕೊಂಡು ತುಪ್ಪ ಅಥವಾ ಬೆಣ್ಣೆಯಲ್ಲಿ ಹುರ್ಕೊಳ್ಬೇಕು. ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಳ್ಬೇಕು, ಅದು ಅಡಿ ಅಡಿ ಹಿಡಿಯದಿದ್ದ ಹಾಗೆ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪವನ್ನು ಹಾಕಿಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ತೋರಿಸ್ತೇನೆ ನಾನು. ನಾನು ಮೂರು ಜನಕ್ಕೆ ಸಾಕಾಗುವಷ್ಟು ಮಾಡೋದು, ಹಾಗಾಗಿ ನೋಡಿ ಇಷ್ಟೇ ದೊಡ್ಡ ಪೀಸ್ ತಗೊಂಡಿದ್ದೇನೆ. ಇಡೀ ಹಾಗಲಕಾಯಿ, ಅದರ ಒಳಗಡೆಗೆ ತೆಳು ಎಳೆ ಬೀಜಗಳಿರುವಂಥದ್ದು. ಇದನ್ನು ನಾನು ತೆಳ್ಳಗೆ ಕಟ್ ಮಾಡಿ ತಗೊಳ್ಳುವಂಥದ್ದು, ಇಷ್ಟು ಸಾಕಾಗ್ತದೆ. ಓಕೆ, ನೋಡಿ ನಾನು ಇಷ್ಟು ಬೆಣ್ಣೆ ತಗೊಂಡಿದ್ದೇನೆ. ಈಗ ಇದು ಸ್ವಲ್ಪ ಕರಗಲಿ. ಇಲ್ಲಿ ನಾನು ತೆಳ್ಳಗೆ ಹೆಚ್ಚಿಕೊಂಡಂತಹ ಒಂದಿಷ್ಟು ಹಾಗಲಕಾಯಿ ನೋಡಿ. ಇದು ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಏನು ತೊಂದರೆ ಇಲ್ಲ, ಸ್ವಲ್ಪ ಕಹಿ ಆದರೂ ಪರವಾಗಿಲ್ಲ ಅಂತ ಬಾಯಿಗೆ ಸ್ವಲ್ಪ ಕಹಿ ರುಚಿ ಸಿಕ್ಕಿದ್ರೂ ತೊಂದರೆ ಇಲ್ಲ ಅಂತ ಹೇಳುವವರು, ತುಂಬ ಕಹಿ ಬೇಡ ಅಥವಾ ಬಾಯಿಗೆ ಕಹಿ ಸಿಕ್ಕಲೇಬಾರ್ದು ಅಂತ ಇದ್ದವರು ಇದರ ಅರ್ಧ ಅಂಶದಷ್ಟು ತಗೊಂಡ್ರು ಸಾಕು, ಒಂದು ಎರಡು ಮೂರು ಜನಕ್ಕೆ ಮಾಡುವಾಗ. ಇದೀಗ ಬೆಣ್ಣೆ ಬಿಸಿ ಆಯಿತಲ್ಲ, ಈಗ ಇದಕ್ಕೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಸಣ್ಣ ಬೆಂಕಿ ಮಾಡಿಕೊಂಡು ನಾನು ಇದನ್ನು ಕೆಂಪಾಗುವಷ್ಟು ಹುರಿತೇನೆ. ಇದಕ್ಕೆ ಉಪ್ಪು ಬೇಕಾದಷ್ಟು ಹಾಕಿಕೊಳ್ಳಿ, ಅದು ಆ ಹೋಳಿಗೆ ಹಿಡ್ಕೊಂಡ್ರೆ ಒಳ್ಳೆಯದಾಗ್ತದಲ್ಲ ಉಪ್ಪು ಸ್ವಲ್ಪ. ಈಗ ನೋಡಿ ಇದು ಬೆಂದಿದೆ, ಇನ್ನೊಂದು ಸ್ವಲ್ಪ ಆಗಲಿ, ಕೆಂಪು ಬಣ್ಣಕ್ಕೆ ಬರಲಿ ಅದು ಸರಿ. ಆಮೇಲೆ ಅದನ್ನು ಉಪಯೋಗ ಮಾಡಿದರೆ ಆಯಿತು.
ನೋಡಿ, ಇಷ್ಟಾದರೆ ಸಾಕು. ಇದೀಗ ನಾನು ಆಫ್ ಮಾಡ್ತೇನೆ. ಸ್ವಲ್ಪ ಹೊತ್ತು ಹಾಗೆ ಇರಲಿ. ಅಷ್ಟೊತ್ತಿಗೆ ನಾವು ಮೊಸರನ್ನು ರೆಡಿ ಮಾಡಿಕೊಳ್ಳುವ. ಮೊಸರನ್ನು ನೀವು ಗ್ರೈಂಡ್ ಮಾಡಲೇಬೇಕು ಅಂತ ಏನಿಲ್ಲ. ಕೆಲವು ಸರ್ತಿ ನಿಮಗೆ ಕರೆಂಟ್ ಇದೆ ಅಂತಾದರೆ ನೀವು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಬೋದು, ಒಂದು ಸತಿ ಗರ ತಿರುಗಿಸಿ ಬಿಟ್ಟರೆ ಆಯಿತು. ಕರೆಂಟು ಇಲ್ಲದಿದ್ದ ದಿವಸ ನೀವು ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಅಂತಹ ಸಂದರ್ಭದಲ್ಲಿ ನೀವು ಈ ರೀತಿ ಮಾಡ್ಬೋದು. ನಿಮ್ಮ ಹತ್ರ ಈ ಥರ ವಿಸ್ಕ್ ಮಾಡುವಂಥದ್ದಿದ್ದರೆ ಇದನ್ನು ತಗೊಳ್ಬೋದು, ಅಥವಾ ಈ ಥರದ ಸ್ಪೂನಿನಲ್ಲಿಯೂ ಮಾಡ್ಬೋದು ನೀವು. ಈಗ ನಾನು ಇದನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಸ್ವಲ್ಪ ಬಿಸಿ ಇದ್ದರೆ ಏನು ತೊಂದರೆ ಇಲ್ಲ, ಅದು ಕಹಿ ಬಿಡಲಿ, ಒಂದು ಸ್ವಲ್ಪ ಕಹಿ ಆದರೆ ಅದಕ್ಕೆ ಬಿಟ್ಟರೆ ಚೆನ್ನಾಗಿರ್ತದೆ. ಒಂದು ಸ್ವಲ್ಪ ಇದಕ್ಕೆ ಉಪ್ಪನ್ನು ಕೂಡ ಹಾಕ್ಕೊಳ್ತೇನೆ. ಸ್ವಲ್ಪ ಇದಕ್ಕೆ ಹಾಕಿದ್ದೇನೆ ನಾನು ಆಲ್ರೆಡಿ, ಇದು ಕಹಿ ಇರುವ ಕಾರಣ ಮತ್ತು ಈ ಮೊಸರಿಗೆ ಸ್ವಲ್ಪ ಬೇಕಾಗ್ತದೆ. ಒಂದು ಇಷ್ಟು ಉಪ್ಪು ಮತ್ತು ಪುನಃ ಹಾಕ್ಕೊಳ್ತೇನೆ ನಾನು. ಈಗ ಅದನ್ನು ಚೆನ್ನಾಗಿ ಕಲಕಿದರೆ ಆಯಿತು. ಈ ಕಲಕುವಾಗ ಈ ಈ ಗಟ್ಟಿ ಗಟ್ಟಿ ಎಲ್ಲ ನಿಲ್ಲಬಾರ್ದು, ಯಾವುದು ಮೊಸರಿನದ್ದು ಗಟ್ಟಿ ಗಟ್ಟಿ ಸಿಗಬಾರ್ದು. ಮತ್ತು ಇದು ಕಂಪ್ಲೀಟ್ ಅದರಲ್ಲಿ ಮಿಕ್ಸ್ ಆಗಲಿ. ಇಲ್ಲಿ ಹೋಳಿಗೆ ಸೇರಿದಂತಹ ಉಪ್ಪು ಕೂಡ ಕರಗಿ ಅದಕ್ಕೆ ಸೇರ್ತದೆ. ಹಾಗಾಗಿ ನೀವು ಸರಿಯಾಗಿ ತೊಳಸಿಕೊಂಡು ಆದ ನಂತರ ನೀವು ರುಚಿ ನೋಡಿಕೊಳ್ಳಿ, ಮತ್ತು ಬೇಕಿದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು. ಇದು ನೋಡಿ, ಈಗ ಇಷ್ಟೊಂದು ದಪ್ಪ ಬೇಕು ಅಂತ ಇಲ್ಲ ನಮಗೆ ಊಟಕ್ಕೆ ಅಲ್ವಾ, ಹಾಗಾಗಿ ಅದಕ್ಕೊಂದು ಸ್ವಲ್ಪ ನಾನು ನೀರನ್ನು ಸೇರಿಸಿಕೊಳ್ತೇನೆ. ಕನ್ಸಿಸ್ಟೆನ್ಸಿ ನಿಮಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಳಿ. ಮತ್ತು ಸ್ವಲ್ಪ ನೀರು ಹಾಕ್ಬೋದು. ಉಪ್ಪನ್ನೆಲ್ಲ ಪುನಃ ನೋಡ್ಕೊಳ್ಳಿ ಒಂದು ಸತಿ. ಈಗ ಅದರಲ್ಲಿದ್ದು ಉಪ್ಪೆಲ್ಲ ಬಿಟ್ಟಿದೆ. ಈಗ ನನಗೆ ಅದು ಉಪ್ಪು ಸರಿ ಇದೆ. ಇನ್ನು ಇದಕ್ಕೆ ಒಂದು ಚೆನ್ನಾಗಿ ಒಗ್ಗರಣೆ ಹಾಕ್ಕೊಳ್ಬೇಕು. ಬಾಯಿಗೊಂದು ಸ್ವಲ್ಪ ಖಾರ ಕೂಡ ಇದ್ದರೆ ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ಒಂದು ಒಳ್ಳೆ ಒಗ್ಗರಣೆ ಹಾಕುವ. ನೋಡಿ, ಒಗ್ಗರಣೆಗೆ ನೀವು ಎಣ್ಣೆಯ, ಬೆಣ್ಣೆಯ, ತುಪ್ಪವ ಯಾವುದು ಬೇಕಿದ್ರೂ ಉಪಯೋಗ ಮಾಡ್ಕೊಳ್ಬೋದು. ನಾನು ಬೆಣ್ಣೆಯನ್ನು ಉಪಯೋಗ ಮಾಡ್ಕೊಳ್ತೇನೆ. ಇದಕ್ಕೀಗ ಇದು ಸರಿ ಕರಗಲಿ. ಕರಗಿದ ಕೂಡಲೇ ಅದಕ್ಕೆ ಸಾಸಿವೆ ಹಾಕ್ತೇನೆ. ಸ್ವಲ್ಪ ಸ್ಟ್ರಾಂಗ್ ಆಗಿ ಒಗ್ಗರಣೆ ಕೊಡುವ ನಾವು ಇದಕ್ಕೆ. ಅದು ಬೆಣ್ಣೆ ಕರಗಿದ ಕೂಡಲೇ ನಾನು ಸಾಸಿವೆ ಸ್ವಲ್ಪ, ಅಂದರೆ ನಾವೀಗ ಇದಕ್ಕೆ ತೆಂಗಿನಕಾಯಿ ಹಾಕಲಿಲ್ಲ ಅಲ್ಲ, ತೆಂಗಿನಕಾಯಿ ಹಾಕಿದರೆ ಸ್ವಲ್ಪ ಸಿಂಪಲ್ ಒಗ್ಗರಣೆಯು ಸಾಕಾಗ್ತದೆ. ಅಂದರೆ ಅದರ ಪರಿಮಳ, ತೆಂಗಿನಕಾಯಿಯ ಪರಿಮಳ ಇರ್ತದಲ್ಲ, ಇಲ್ಲಿ ಪರಿಮಳಕ್ಕೋಸ್ಕರ ನಾವು ಮತ್ತೆ ಸಾಸಿವೆಯನ್ನು ಹಾಕಿದೆ ನಾನೀಗ. ಸಾಸಿವೆ ಸಿಡಿಯುವಾಗ ನಾನು ಕೆಂಪು ಮೆಣಸನ್ನು ಹಾಕ್ತೇನೆ. ನಾನು ಎರಡು ಕೆಂಪು ಮೆಣಸನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಅಂದರೆ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡೋದು, ಅಥವಾ ಮಾಡಿದ ನಂತರ ಸ್ವಲ್ಪ ಕ್ರಷ್ ಮಾಡಿದರೆ ಅದರದ್ದು ಖಾರವು ಸ್ವಲ್ಪ ಬಿಡ್ತದೆ, ಪರಿಮಳವು ಚೆನ್ನಾಗಿರ್ತದೆ. ಈಗ ನಾನು ಅದನ್ನು ಹಾಕಿದೆ. ಮೆಣಸಾದ ತಕ್ಷಣ ನಾನು ಮೆಣಸು ಗರಿ ಗರಿ ಆಯಿತಲ್ಲ, ತಕ್ಷಣ ಬೇವಿನ ಸೊಪ್ಪನ್ನು ಹಾಕಿಬಿಡ್ತೇನೆ.
ಇದೀಗ ಸ್ವಲ್ಪ ತಣಿಲಿ. ಈ ಒಗ್ಗರಣೆ ಸ್ವಲ್ಪ ತಣ್ಣದ ನಂತರ ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕುವ. ನೋಡಿ, ಇದು ಮೆಣಸು ಸ್ವಲ್ಪ ಹೀಗೆ ನಾನು ಕ್ರಷ್ ಮಾಡ್ತೇನೆ, ಅನಂತರ ಹಾಕ್ತೇನೆ. ಅಂದರೆ ಅದರ ಖಾರವೂ ಬಿಡ್ತದೆ, ಜೊತೆಗೆ ಒಳ್ಳೆ ಪರಿಮಳವೂ ಬರ್ತದೆ. ಹಾಗೆ ಮಾಡಿದರೆ ಅದರಲ್ಲೇ ಹಾಕಿಯೂ ಇದಕ್ಕೆ ಹಾಕಿಯೂ ಮಾಡ್ಬೋದು, ಅಥವಾ ಹೀಗೆ ಈ ರೀತಿ ಮಾಡಿ ಸ್ವಲ್ಪ ತೊಳಸಿ ಅನಂತರ ಸರ್ವ್ ಮಾಡಿದರೆ ಆಯಿತು. ನೋಡಿ, ಕ್ರಷ್ ಮಾಡಿದ ನಂತರ ಹೇಗೆ ಕಾಣಿಸ್ತಾ ಇದೆ ನೋಡಿ. ತುಂಬ ರುಚಿಯಾಗಿರ್ತದೆ ಇದು ಊಟಕ್ಕೆ. ತೆಂಗಿನಕಾಯಿ ಹಾಕಿದರೆ ಅದರ ಪರಿಮಳ ಸ್ವಲ್ಪ ಬೇರೆಯೇ ಇರ್ತದೆ, ಇದು ಸ್ವಲ್ಪ ಬೇರೆಯೇ. ಕುಡಿಲಿಕ್ಕೆ ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ಕುಡಿಬೋದು.